ಸಂತೋಷ ದಿನಗಳೂ ಇದೆ, ದುಃಖದ ದಿನಗಳೂ ಇದೆ. ಸಂತೋಷ ದಿನಗಳಿಗಿಂತ ದುಃಖದ ದಿನಗಳು ಕಳೆದಿದ್ದೀನಿ. ಇನ್ನೂ ದೇವ್ರು ನಂಗೆ ದುಃಖನೇ ಕೊಟ್ಬಿಟ್ನಲ್ಲ ಜೀವನದಲ್ಲಿ ಅನ್ನೋದು ಬೇಜಾರು. ನನ್ನ ಯಜಮಾನ್ರು ತೀರೋದಾಗ ಒಂದು ತಿಂಗಳಿಗೆ ನಮ್ಮ ಅಮ್ಮನಿಗೆ ಓಪನ್ ಹಾರ್ಟ್ ಸರ್ಜರಿ ಆಗೋಯ್ತು.
ಒಂದೇ ತಿಂಗಳಿಗೆ?
ಒಂದೇ ತಿಂಗಳಿಗೆ ನಮ್ಮ ಅಮ್ಮನಿಗೆ ತಿಥಿ ದಿನ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಸರ್. ರವಿಯವ್ರ ಮೇಲಿಟ್ಟಿರೋ ಅಭಿಮಾನಕ್ಕೆ ನಾನು ಫಸ್ಟು ನಿಮಗೆಲ್ಲ ಒಂದು ನಮಸ್ತೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ರವಿಯವರು ಯಾವತ್ತೂ ತಿಳ್ಕೊಂಡಿಲ್ಲ, ಅವ್ರ ರೂಪ ನನ್ನ ಮಗನಲ್ಲಿದೆ. ಈ ಚಾನೆಲ್ ನಾನು ಎಲ್ಲರೂ ನೋಡ್ತೀನಿ, ತುಂಬ ಚೆನ್ನಾಗಿ ನಡೆಸ್ಕೊಡ್ತೀರಾ, ಇನ್ನೂ ಯಶಸ್ವಿಯಾಗಿರಲಿ. ನನಗೆ ಒಂದು ಹೊರ ಹುಟ್ಟಿದ ಅಣ್ಣನ ಜೊತೆ, ನನ್ನ ತಮ್ಮನ ಜೊತೆ ಕೂತ್ಕೊಂಡು ನನ್ನ ಕಷ್ಟ ಸುಖನ ಒಪ್ಪಿಸ್ಕೊಂಡೆ ನನ್ನ ಭಾವನೆ ನನಗೆ ಬಂತು.
Thank you. ರವಿ ಅವರು ಎಲ್ಲೂ ಹೋಗಿಲ್ಲ, ದಿನನಿತ್ಯ ನೀವು ಬೇಡ ಅಂದರೂ ನಿಮ್ಮ ಮನೆ ಬಾಗಿಲಿಗೆ ಬಂದೇ ಬರ್ತಾರೆ ಅವರು.
ಖಂಡಿತವಾಗ್ಲು, ಖಂಡಿತ.
ರವಿ ಇಲ್ಲದೆ ಜಗತ್ತೇ ಇಲ್ಲ. ಸೊ ಸೂರ್ಯ ಅವರು ಯಾವಾಗಲೂ ಬೆಳಗ್ತಾ ಇರ್ತಾರೆ.
ನೂರೊಂದು ನೂರೊಂದು ನೆನಪು.
ಆ್ಯಂಡ್ ಅವ್ರ ಅಪ್ಪಂದು ಧಾರಾವಾಹಿಗಳು ಇದೆಲ್ಲ ನೋಡ್ತಾರ?
ಈಗ ಪುನಃ ಮರುಪ್ರಸಾರ ಆಗ್ತಿದೆ ಕಲರ್ ಸೂಪರಲ್ಲಿ. ಆಗಿಬ್ಬರು ಕೂತ್ಕೊಂಡು ನೋಡ್ತೀವಿ. ಅವ್ನು ನಗಾಡ್ತಾನೆ, ಏನೋ ಇಲ್ಲೇ ಇದೆ ಅವ್ರ ವಾಯ್ಸ್ ಇದೆಯಲ್ಲ ಸರ್, ಲೇ ಏನ್ರೇ ಅಂದೆ ಮನೆ ತುಂಬ ತುಂಬ್ಕೊಳ್ಳೋದು. ಆ ವಾಯ್ಸ್ನ ಪುನಃ ಮತ್ತೆ ನನಗೆ ಬಂತು ಅಂದಾಗ ಎಷ್ಟು
ಕಲಾವಿದರು ಸಾವಿಲ್ಲ ಅನ್ನೋದು ಅದಕ್ಕೆ ಯಾವಾಗಲೂ ಜೀವಂತವಾಗಿರ್ತಾರೆ ಅಂತ. ತಂದೆದು ಏನು ನೆನಪಿದೆ ಮಗನಿಗೆ?
ಸರ್. ಅವನು ಎಲ್ಲನೂ ಹೇಳ್ತಾನೆ. ಹೇಳಿದ್ನಲ್ಲ ಈಗ ಅಂಗಡಿಗೆ ಹೋದರೆ ಅಲ್ಲಿ ಹೋಗ್ತಿದ್ದೆ, ನಮ್ಮಪ್ಪ ಬೈಕ್ ಕೊಡಿಸಿದ್ದು, ನಮ್ಮಪ್ಪ ಬ್ಯಾಟ್ ಕೊಡಿಸಿದ್ದು, ತುಂಬ ಪ್ರತಿಯೊಂದು ವಿಷಯಕ್ಕೂ ಅವ್ರ ಅಪ್ಪನ ಎಳಿತಾನೆ ಇರ್ತಾನೆ. ನಾನೆಲ್ಲ ಹೊಡೆದೆ, ನೀನು ನಮ್ಮಪ್ಪ ಇರಬೇಕಾಗಿತ್ತು ಹಂಗೆ ಹೇಳ್ತಾನೆ. ಅದೇ ಇದು ಮಾಡೋಕ್ಕೆ ಎಲ್ಲಕ್ಕೂ ಒಂದೊಂದು ವಿಷಯಗಳೆಲ್ಲ ಹೇಳ್ತಾನೆ. ಅಪ್ಪನ ಟೀ ಶರ್ಟ್ ತೆಗಿಯಮ್ಮ ಹಾಕೋಬೇಕು ಅಂತಾನೆ. ಅಪ್ಪಂದು ಕೋಟ್ಗಳೆಲ್ಲ ಇದೆಯಲ್ಲ, ಇದೆಲ್ಲ ಹಂಗೆ ಇಟ್ಟು ಯಾರಿಗಾರು ಕೊಟ್ಬಿಟ್ಟಿಯಾ, ನನಗೆ ಬೇಕು ಹಾಂ ಅಂತಾನೆ. ಪ್ರತಿ ಒಂದು ವಿಷಯದಲ್ಲೂ ಅವ್ರ ಅಪ್ಪನ ನೆನೆಸ್ಕೋತಾನೆ ಸರ್.
ಮುದ್ದೇಗೌಡ್ರಿಗೆ ಮೊಮ್ಮಗನ ಬಗ್ಗೆ ಏನು ಕನಸಿದೆ ಅಥವಾ ತಾತ ಮೊಮ್ಮಗನ ಸಂಬಂಧದ ಬಗ್ಗೆ ಹೇಳೋದಾದ್ರೆ?
ಚೆನ್ನಾಗಿದೆ ಸರ್.
ಸೊ ಈಗ ನಿಮಗೆ ಬರವಣಿಗೆಗಳು ಬರೀತಾ ಇದ್ದೀರಾ, ನಿಮಗೆ ಟೈಮ್ ಸಿಗುತ್ತಾ ಬರವಣಿಗೆ ಎಲ್ಲ ಮಾಡೋದಕ್ಕೆ?
ಬೇಜಾರಾದ ಇನ್ನೇನು ಬರೋದು, ಏನಾದ್ರು ಬರೆಯೋದು.
ನೀವಾಗಲೇ ಪಾಪ ಹೇಳ್ತಾ ಇದ್ರಿ ಅಂದರೆ ಅದು ಎದ್ದು ಹೋಗ್ಬೇಕಾದ್ರೇನು ಕಾಲು ಸ್ವಲ್ಪ ನನಗೆ ಆಕ್ಸಿಡೆಂಟ್ ಇದಾಯಿತು, ಯಾವಾಗ ಆಯಿತು, ಏನಾಯಿತು?
ಸರ್ ರವಿಯವ್ರು ಇದ್ದರು ಆಗ, ರವಿಯವ್ರು ಇದ್ದಾಗ ನೈಟ್ ನಾನು JD ಆಫೀಸಿಂದ ಬರ್ಬೇಕಾದ್ರೆ ಒಂದು ಡಿವೈಡ್ರಿಗೆ ಫ್ರಂಟ್ ಬ್ರೇಕ್ ನಾನೇ ಹಿಡಿದ್ಬಿಟ್ಟು ಗಾಡಿ ಪೈಟಿ ಹೊಡೆದೋಯ್ತು.
ಹಾಂ, ಅಯ್ಯಯ್ಯೋ,
ಆಗ ಈ ಮಂಡಿದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸರ್ ನನಗೆ.
ಅವಾಗ ರವಿಯವ್ರಿಗೆ ಆಘಾತ ಆಗಿತ್ತು ಅಂತ ಕಾಣುತ್ತೆ.
ಆಗ ತಾಗಿ ಇಬ್ಬರು ಒಂದೇ ಬೇಗ ಬಂದು ಕರ್ಕೊಂಡೋಗಿ ಟ್ರೀಟ್ಮೆಂಟೆಲ್ಲ ಮಾಡಿದ್ರು.
ನಿಮ್ಮನ್ನ ಏನಂತ ಕರಿತಿದ್ರು ರವಿಯವರು?
ಏನ್ರೇ ಏನ್ರೇ ಅಂತ ಕರೀತಿದ್ರು.
ಮನೆಯಲ್ಲಿ ಹಾಗೆ ಕರಿತೀವಿ, ನೀವು ಕರಿತಿದ್ದು ರವಿ ಅಂತಲೇ?
ರೀ ಅಂತಿದ್ದೆ, ರೀ ಯಜಮಾನ ಅಂತ ಕರಿತಿದ್ದೆ ಜಾಸ್ತಿ. ಏನು ಯಜಮಾನ್ರೇ ಫುಲ್ ಕುಡ್ದಿದ್ದೀರಾ, ಬನ್ನಿ ನೆಟ್ಟಿಗೆ ಮನೆಗೆ ಬರ್ತೀರೋ ಅಲ್ಲೇ ಎಲ್ಲರೂ ಬ್ರೇಕಪ್ ಇದೆಯಾ ಬಾರ್ ಬಾರಲ್ಲಿ ಅಂತ ತಮಾಷೆ ಮಾಡ್ತಿದ್ದೆ.
ಅಂದರೆ ನಿಮಗೆ ಫಸ್ಟು ಅವ್ರಿಗೆ ಈ ಥರ ಅಭ್ಯಾಸ ಇದೆ ಅಂತ ಗೊತ್ತಾಗಿದೆ ಯಾವಾಗಮ್ಮ?
ಸರ್, ಮದುವೆ ಆಗಿ ನನಗೆ ಒಂದಿನ ಎಂಗೇಜ್ಮೆಂಟ್ ಆದ ಮೇಲೆ ಫೋನ್ ಮಾಡಿದರು ಮದುವೆ. ಆಗ ಒಂದು ಸ್ವಲ್ಪ ಹಂಗೆ ಡೌಟ್ ಹೊಡೀತು, ಕುಡಿತೀರಾ ಅಂತ ಕೇಳಿದೆ. ಕುಡಿತೀನಿ, ಅದೇ ಇದಿಲ್ಲ, ಫ್ರೆಂಡ್ ಜೊತೆ ಸೇರ್ಕೊಂಡೋಗಿ ಕುಡಿತೀನಿ ಅಂತ ಹೇಳಿದರು. ನಾನು ಅದು ಮಾಮೂಲಿ ಕಾಮನ್ನು ಫಿಲಮ್ ಲ್ಯಾಂಡ್ ಆದಂಗೆ ಅಂದರೆ ಇಷ್ಟು ಅತಿರೇಕಕ್ಕೆ ಹೋಗುತ್ತೆ ಅಂತ ನಮಗೇನು ಗೊತ್ತಿರುತ್ತೆ ಸರ್. ನಾವು ಆಗ ಚಿಕ್ಕ ವಯಸ್ಸು, ನಮಗೂ ಅಷ್ಟು ತಿಳುವಳಿಕೆ ಇರಲ್ಲ, ಈಗಲೂ ತಿಳುವಳಿಕೆ ಇಲ್ಲ, ಸಾಯೋ ತನಕ ಕಲೀಲೇಬೇಕು.
ಸೊ ಇಲ್ಲಿವರೆಗೂ ಅಂದರೆ ಈ ಸುಮಾರು ಒಂದೊಂದೂವರೆ ಗಂಟೆಗಳ ಕಾಲ ನಿಮ್ಮ ಜೀವನದ ಕೆಲವು ಘಟನೆಗಳನ್ನ ನನ್ನ ಕೈನಲ್ಲಿ ಆದಷ್ಟು ಒಂದು ರಿವೈಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ. ಸೊ ಒಮ್ಮೆ ಹಿಂತಿರುಗಿ ನೋಡಿದಾಗ ನಿಮಗೆ ನಿಮ್ಮ ಲೈಫ್ ಬಗ್ಗೆ ಏನು ಅನ್ನಿಸ್ತಮ್ಮ?
ಸಂತೋಷ ದಿನಗಳೂ ಇದೆ, ದುಃಖದ ದಿನಗಳೂ ಇದೆ. ಸಂತೋಷ ದಿನಗಳಿಗಿಂತ ದುಃಖದ ದಿನಗಳು ಕಳೆದಿದ್ದೀನಿ. ಇನ್ನೂ ದೇವ್ರು ನಂಗೆ ದುಃಖನೇ ಕೊಟ್ಬಿಟ್ನಲ್ಲ ಜೀವನದಲ್ಲಿ ಅನ್ನೋದು ಬೇಜಾರು. ನನ್ನ ಯಜಮಾನ್ರು ತೀರೋದಾಗ ಒಂದು ತಿಂಗಳಿಗೆ ನಮ್ಮ ಅಮ್ಮನಿಗೆ ಓಪನ್ ಹಾರ್ಟ್ ಸರ್ಜರಿ ಆಗೋಯ್ತು.
ಒಂದೇ ತಿಂಗಳಿಗೆ?
ಒಂದೇ ತಿಂಗಳಿಗೆ ನಮ್ಮ ಅಮ್ಮನಿಗೆ ತಿಥಿ ದಿನ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಸರ್. ಓಪನ್ ಹಾರ್ಟ್ ನಮ್ಮ ಅಪ್ಪ ತೀರೋದಾಗ ಹಾಕಿದ್ದು 2006ರಲ್ಲಿ ಅವ್ರಿಗೆ ಹಾರ್ಟ್ ಅಟ್ಯಾಕ್. ಪುನಃ ನಮ್ಮ ಯಜಮಾನ್ರು ತೀರೋದಾಗ ನೋವು ಮೇಲೊಂದು ನೋವು ನನಗೆ. ನನ್ನ ತಾಯಿನ ತುಂಬ ಗೌರವಿಸ್ತೀನಿ ಸರ್. ನನ್ನ ತಾಯಿ ಅವಳಿಗೆ ನೋವಾಯಿತು ಅಂದರೆ ಈಗ ನಮ್ಮ ಹಸ್ಬೆಂಡ್ ಒಂದೇ ತಿಂಗಳು ರವಿ ತೀರೋಗಿ ಪುನಃ ಅವ್ರಿಗೆ ಓಪನ್ ಹಾರ್ಟ್ ಸರ್ಜರಿ, ಅವ್ರನ್ನ ಬದುಕಿಸ್ಕೊಳ್ಳೋಕೆ ತುಂಬ ಓಡಾಟ ಕೊಟ್ಟು ಬದುಕಿಸ್ತು. ನೋವಲ್ವ ಸರ್. ಮತ್ತು ಆ ಕಷ್ಟ ದಿನಗಳು, ತಂದೆ ಇಲ್ದಿದ್ದ ಕಷ್ಟ ದಿನಗಳು, ಹೊಸ ಬದುಕು ಕಟ್ಕೊಂಡೆ ಅಂದಾಗ ಸಾಂಸಾರಿಕವಾಗಿ ಕುಟುಂಬ ಅಂದಾದ ಮೇಲೆ ಏರುಪೇರು ಇರುತ್ತೆ ಅಲ್ಲ, ಜಗಳಗಳು ಅದು ಇದು, ಆ ನೋವು. ದೇವರು ಈ ನೋವೇ ಕೊಟ್ಬಿಟ್ನಲ್ಲ ನನ್ನ ಜೀವನದಲ್ಲಿ, ಸುಖ ಎಲ್ಲಿ, ನಾವು ಚೆನ್ನಾಗಿರ್ಬೇಕು. ರವಿ ಹೇಳ್ತಾ ಇದ್ದಿದ್ದು, ನಾನು ನಿನಗೆ ಮುಖ್ಯ, ಆ ವ್ಯಕ್ತಿನೇ ಇಲ್ವಲ್ಲ, ನಾನಿದ್ದೀನಿ, ಆ ವ್ಯಕ್ತಿ ನನಗಿಲ್ವಲ್ಲ ಇನ್ನು, ನಾನು ನಿನ್ ಮುಖ್ಯ ಅಲ್ವಾ, ಇನ್ಯಾರು ನನಗೆ ಭರವಸೆ?
ನಿಮ್ಮ ಮಗ, ನಿಮ್ಮ ಮಗ,
ಖಂಡಿತ ಸರ್, ಈ ಮಾತಿಗೆ
ನಿಮ್ಮ ಮಗ ನಿಮ್ಮ ಭರವಸೆ. ರವಿಯವರು ಅವರಲ್ಲೇ ಇದ್ದಾರೆ.
ನಿಜ ಸರ್. ಎಲ್ಲರೂ ಹೇಳ್ತಾರೆ ಅವನ ಮುಖ ನೋಡಿ, ನಿಮ್ಗೇನು ಅನಿಸುತ್ತೆ?
ನಾನು ಹೇಳಿದ್ನಲ್ಲ ಬರ್ತಾರೋಗೇನೆ ಫಸ್ಟ್ ನಿಮ್ಮ ಯಜಮಾನರು ನೋಡ್ದಂಗೆ ಆಯಿತು ಅಂತ ನಾನು ಹೇಳಿದೆ. ನಾನು ಅವ್ರನ್ನ ನೋಡ್ತಾ ಇರೋಂಗೆ
ಅವನಿಗೆ ಅದೇ ನಾನು ನಂಗೆ ಅಂತ ಅನ್ನಂಗಿಲ್ಲ, ನಿನ್ನಂಗಿದ್ದೀನಿ ಅನ್ನಂಗಿಲ್ಲ, ಯಾರೂ ಅಪ್ಪನಂಗಿದ್ದೀನಿ ಅನ್ಬೇಕು.
ಅವ್ರು ಹಾಗೆ ಕಾಣಿಸ್ತಾರೆ. ಆ ಕಣ್ಣೆಲ್ಲನೂ ನನಗೆ ಹಾಗೆ ಅನ್ನಿಸ್ತು.
ಹ್ಞೂ ಹ್ಞೂ
ಅಕ್ಕ ಅವ್ರಿಗೆ, ನಿಮ್ಮ ತಮ್ಮನಿಗೆ, ತಾಯಿಗೆ ಈ ಒಂದು ನೀವು ರವಿಯವ್ರನ್ನ ಕಳ್ಕೊಂಡಿದ್ದ ಆಘಾತ ಎಷ್ಟಿತ್ತು?
ಹ್ಞೂ ಸರ, ಅಪ್ಪ ನಾನು ಮೈಸೂರಲ್ಲಿ ವರ್ಕ್ ಮಾಡ್ಬೇಕಾರೆ ಅಮ್ಮ ಏನೇ ತಿಂಡಿ ಮಾಡಿದ್ರು, ಏನೇ ಅಡುಗೆ ಮಾಡಿದ್ರು ಅವ್ರಿಗೆ ಕೈಮಾ ಅಂದರೆ ತುಂಬ ಆಸೆ.
ಹ್ಞೂ
ಕೈಮಾ ಅಕ್ಕಿ ರೊಟ್ಟಿ ಅಂದರೆ ವಾರಕ್ಕೆ 3 ಸತಿ ಯಾರು ತಂದು ನನಗೆ ಆಫೀಸ್ ಕೊಡೋರು.
ಅಳಿಂಗೆ ತೊಗೊಂಡೋಗು ಅಂತ. ಬರ್ತಿದ್ದಾರೆ ರವಿ ಅವರು ಇವತ್ತು, ನಮ್ಮ ಅಮ್ಮನ ತಿಳ್ಸಾರು ಇಷ್ಟ ಅವ್ರಿಗೆ, ತಿಳ್ಸಾರು ಮಾಡಿಸ್ಕೊಬಾರೆ ಅಮ್ಮನ ಕೇಳಿ ಅನ್ನೋರು. ಹಿಂಗಂದರೆ ಒಂದೇ ಅಲ್ಲಿಂದನೇ ಮಾಡಿಕೊಡೋರು. ಯಾರದೇ ಅದನ್ನು ಮಗಳ ಭವಿಷ್ಯ ಹಿಂಗಾಯ್ತು ಅಂದೆ ಅಳಿಯ, ಅದು ಹಿಂಗೆ ಜನಪ್ರಿಯವಾದ ಅಳಿಯ, ಒಳ್ಳೆ ಪಾತ್ರದ ಅಳಿಯ ಇದಿರುತ್ತಲ್ವ ಸರ್. ಅದು ನಾನು ಹೇಳಿಲ್ವ ತಾಯಿ ಅಂತ, ನಮ್ಮ ಅಕ್ಕ ಎಷ್ಟು ಕೊರಗ್ತಾಳೆ, ಈ ಕ್ಷಣದಲ್ಲೂ ಕೊರಗ್ತಾಳೆ.
ಸೊ ನಿಮಗೆ ಅಟ್ಲೀಸ್ಟು ರವಿ ಸರ್ ರೀಪ್ಲೇಸ್ಮೆಂಟ್ ಯಾರ ಕೈಲಿಂದನೂ ಸಾಧ್ಯ ಇಲ್ಲ, ಆದರೆ ನಿಮ್ಮ ಮಗ ಇದ್ದಾರೆ ಆ್ಯಂಡ್ ನಿಮಗೆ ಇಷ್ಟು ಪ್ರೀತಿಸೋ ಕುಟುಂಬ ಇದೆ.
ಮಗನ ಕೇಳಿ
ಸೊ ಅದಕ್ಕೆ you are very very destined ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೂರಾರು ಜನ ರವಿ ಅವ್ರನ್ನ ಇಷ್ಟಪಡೋ ಅವ್ರ ಅಭಿಮಾನಿಗಳಿಗೆ ನೀವು ರವಿ ಅವರ ಶ್ರೀಮತಿಯಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ರವಿಯವ್ರ ಮೇಲಿಟ್ಟಿರೋ ಅಭಿಮಾನಕ್ಕೆ ನಾನು ಫಸ್ಟು ನಿಮಗೆಲ್ಲ ಒಂದು ನಮಸ್ತೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ರವಿಯವರು ಯಾವತ್ತೂ ತಿಳ್ಕೊಂಡಿಲ್ಲ, ಅವ್ರ ರೂಪ ನನ್ನ ಮಗನಲ್ಲಿದೆ. ಒಂದಲ್ಲ ಒಂದಿನ ಅವ್ನು ಕಲಾವಿದನೂ ಆಗ್ಬೋದು, ಅಥವಾ ಒಳ್ಳೆ ಓದಿ ಒಳ್ಳೆ ಆಫೀಸರೂ ಆಗ್ಬೋದು. ನಿಮ್ಮ ಆಶೀರ್ವಾದಗಳು ನನ್ನ ಮೇಲೆ ಇರಲಿ. ಅವ್ರ ಪಾತ್ರಗಳನ್ನ ನೀವು ನೋಡಿ ಇನ್ನೂ ಖುಷಿ ಪಡ್ತಾ ಇದ್ದೀರಾ. ಈ ಕ್ಷಣದಲ್ಲೂ ನನ್ನ ಫೇಸ್ಬುಕ್ ವಾಟ್ಸಪ್ಪಲ್ಲೆಲ್ಲ ಅವ್ರ ಪಾತ್ರದ ಬಗ್ಗೆ ಹೇಳ್ತಾರೆ. ಇದನ್ನ ಅವಕಾಶ ಕೊಟ್ಟ ಸೀತಾರಾಮ್ ಸಾರು ನೆನೆಸ್ಕೊಳ್ಳೋಂಗೆ ಇನ್ನಿತರ ಡೈರೆಕ್ಟ್ರುಗಳು ಅವ್ರಿಗೆಲ್ಲರಿಗೂ ನಾನು ರವಿ ಕಡೆಯಿಂದ ಒಂದು ಕೃತಜ್ಞತೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇದೆಲ್ಲ ರವಿ ಸರ್ ಅಗಲಿಕೆ ಆದಮೇಲೆ ನಮ್ಮ TV ಕ್ಷೇತ್ರದ ಕಿರುತೆರೆಯಿಂದ ಯಾರಾದರೂ ಇರೋದು ನಂದಿನಿಯವ್ರನ್ನ ಬಿಟ್ಟು ಇನ್ಯಾರಿದ್ದಾರಮ್ಮ ಸಂಪರ್ಕದಲ್ಲಿ?
ನಾನು ಯಾರನ್ನೂ ಅಷ್ಟು ಸಂಪರ್ಕಗಳು ಇಟ್ಕೊಂಡಿಲ್ಲ ಸರ್. ಬಟ್ ಫೋನ್ ಮಾಡಿ ಆ ಸಮಯದಲ್ಲಿ ಮಾತಾಡಿದ್ದಾರೆ, ಇದು ಮಾಡಿದ್ದಾರೆ ಸರ್, ವಿಶ್ ಮಾಡಿದ್ದಾರೆ, ಹಿಂಗೆ ಚೆನ್ನಾಗಿರಮ್ಮ ನಾವಿದ್ದೀವಿ ಅಂತ ಹೇಳಿದ್ದಾರೆ.
ಸೊ TN Sitaram ಅವ್ರಿಗೆ ಇಷ್ಟ ಆಗ ದುಃಖ ಆಗಿತ್ತು.
ಹೌದು ಸರ್, ಖಂಡಿತವಾಗ್ಲೂ ಅವರು ಮಾತಾಡಿದಾರಲ್ಲ, ಅವರು ಅವ್ರಿಗೋಸ್ಕರ ಹೊಸದು ಒಂದಿನ ಫೋನ್ ಮಾಡಿದ್ರು ಸರ್, ಸಾಯೋದು ಒಂದು 20 ದಿನ ಅಂತ. ಈಗ ಹೆಂಗಿದಾನಮ್ಮ, ಕುಡ್ದಿದ್ದಾರಾ, ಕುಡಿತಿದ್ದಾರೆ ಇಲ್ಲ, ಎಲ್ಲ ಅವ್ರ ಪಕ್ಕದಲ್ಲೇ ಇದ್ದರು ರವಿ ಅವರು. ಅವ್ರ ಮುಂದೆ ನಾನು ಏನೂ ಮಾತಾಡೋಕ್ಕಾಗಲ್ಲ, ಕುಡಿತಿದ್ದಾರೆ ಇಲ್ಲ ಅಂತ. ಚೆನ್ನಾಗಿದ್ದಾರೆ, ಅಯ್ಯೋ ಅವ್ರಿಗೋಸ್ಕರ ಒಂದು ಸ್ಕ್ರಿಪ್ಟ್ ಬರೀತಿದ್ದೀನಿ, ಬರಿಬೋದಾ? ಹ್ಞೂ ಸರಿ ಸರ್ ಅಂದೆ ಫೋನಲ್ಲಿ. ಹಾಂ ಏನು ಈಗ ತೊಂದರೆ ಇಲ್ಲ ಅಲ್ವಮ್ಮ ಈಗ ಅಂದರು. ಹ್ಞೂ ಸರ್ ಅಂದೆ ನಾನು. ಅವ್ರು ರವಿ ಇದ್ದಾರೆ ಇಲ್ಲಿ, ಅವ್ರಿದ್ದಾರೆ, ಹಿಂಗೆ ಮಾತಾಡೋಕ್ಕಾಗಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಚೆನ್ನಾಗಿದ್ದಾರೆ ಸರ್ ಅಂದೆ. ಅದಾಗಿ ಅವ್ರು ಫೋನ್ ಮಾಡಿ 20 ದಿನಕ್ಕೆ ರವಿ ತೀರೋದ್ರು.
ನಮ್ಮ ಎಲ್ಲದಕ್ಕಿಂತ ಈ ಪ್ರತಿ ಕನ್ನಡ ನಾಡಿನ ಎಲ್ಲರ ಹೃದಯವನ್ನು ಗಡಗಡ ನಡುಗಿಸಿ ಇದು ಮಾಡ್ತಾ ಇರ್ತಕ್ಕಂಥ ನಮ್ಮ ರವಿಪ್ರಸಾದ್ ಮಂಡ್ಯ.
ರವಿ ಅವರು ಎಲ್ಲೂ ಹೋಗಿಲ್ಲ. ದಿನನಿತ್ಯ ನೀವು ಬೇಡ ಅಂದರೂ ನಿಮ್ಮ ಮನೆ ಬಾಗಿಲಿಗೆ ಬಂದೇ ಬರ್ತಾರೆ ಅವರು.
ಖಂಡಿತವಾಗ್ಲು, ಖಂಡಿತ.
ರವಿ ಇಲ್ಲದೆ ಜಗತ್ತೇ ಇಲ್ಲ. ಸೊ ಸೂರ್ಯ ಅವರು ಯಾವಾಗಲೂ ಬೆಳಗ್ತಾ ಇರ್ತಾರೆ. ಸೊ ರವಿ ಯಾವಾಗಲೂ ಇದ್ದೇ ಇರ್ತಾರೆ. ಯಾವತ್ತೂ ಅವರು ದೈಹಿಕವಾಗಿ ಇಲ್ಲ ಅನ್ನೋ ಒಂದು ಕೊರಗು ಬಿಟ್ಟರೆ ಅವರು ಮಾಡಿರುವ ಕೆಲಸಗಳು, ಅವರು ನಿಮಗೆ ಕರೀತಿದ್ದಿದ್ದ ಮಾತುಗಳು ಅಥವಾ ನಿಮ್ಮ ಜೊತೆ ಇದ್ದಿದ್ದ ಒಡನಾಟಗಳು ಯಾವತ್ತಿಗೂ ಹಸಿರಾಗಿ ಇರುತ್ತೆ. ನನಗಂತೂ ನಿಮ್ಮ ಜೊತೆ ಮಾತಾಡಿದ್ದು ಇದು ಯಾವುದೋ ಒಂದು ಸಂದರ್ಶನ ಥರ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಕೂತ್ಕೊಂಡು ನಿಮ್ಮ ಜೀವನದ ಕತೆ ನಾನು ಕೇಳಿದೆ ಅಂತ ಅನ್ನಿಸ್ತು. ನಿಮಗೇನು ಅನ್ನಿಸ್ತಮ್ಮ?
ಸರ್, ನಿಮ್ಮ ಈ ಚಾನಲ್ ನಾನು ಎಲ್ಲ ನೋಡ್ತೀನಿ, ತುಂಬ ಚೆನ್ನಾಗಿ ನಡೆಸ್ಕೊಡ್ತೀರಾ, ಇನ್ನೂ ಯಶಸ್ವಿಯಾಗಿರಲಿ. ನನಗೆ ಒಂದು ಹೊರ ಹುಟ್ಟಿದ ಅಣ್ಣನ ಜೊತೆ, ನನ್ನ ತಮ್ಮನ ಜೊತೆ ಕೂತ್ಕೊಂಡು ನನ್ನ ಕಷ್ಟ ಸುಖನ ಒಪ್ಪಿಸ್ಕೊಂಡೆ ನನ್ನ ಭಾವನೆ ನನಗೆ ಬಂತು.
Thank you.
ನಿಮ್ಮ ಚಾನಲ್ ಇನ್ನೂ ಉನ್ನತವಾಗಿ ಸ್ಥಾನಕ್ಕೆ ಬರಲಿ ಅಂತ ನಾನು ಆಶಿಸ್ತೀನಿ ಸರ್.
ನಿಮ್ಮ ಆ ಮಾತು ಖಂಡಿತ ಯಾವಾಗಲೂ ಇರುತ್ತೆ. ನಿಮಗೊಬ್ಬ
ನನ್ನಂಥ ಇನ್ನೂ ನೋವು ಪಟ್ಟಿರೋ ಹೆಣ್ಮಕ್ಳುಗಳೆಲ್ಲ ನಿಮ್ಮ ಇದರಿಂದ ಆಚೆ ಬಂದು ದಾರಿ ಆಗಲಿ ಸರ್.
ನಿಮಗೆ, ನಿಮ್ಮ ಮಗಗೆ, ನಿಮ್ಮ ಕುಟುಂಬಕ್ಕೆ ಒಬ್ಬ ತಮ್ಮನಾಗೋ, ಒಬ್ಬ ಅಣ್ಣನಾಗೋ, ಒಬ್ಬ ನಿಮ್ಮ ಕುಟುಂಬದ ಒಬ್ಬ ವೆಲ್ ವಿಷರ್ ಆಗೋ, ಯಾವಾಗಲೂ ನಾನಂತೂ ಖಂಡಿತವಾಗ್ಲೂ ಜೊತೆಗಿದ್ದೇ ಇರ್ತೀನಿ. Any point of time, any moment ನಮ್ಮಿಂದ ಏನು ಅವಶ್ಯಕತೆ ಇದೆ ದಯಮಾಡಿ ತಿಳಿಸಿ, ಖಂಡಿತ ನಾವೆಲ್ಲ ಇರ್ತೀವಿ. ನಾವು ಮಾತ್ರ ಅಲ್ಲ, ಎಲ್ಲ ರವಿಯವರ ಅಭಿಮಾನಿಗಳು ನಿಮ್ಮ ಜೊತೆಗಿದ್ದಾರೆ. Thank you ಮಾ, ಇಷ್ಟೊತ್ತು ನಿಮ್ಮ ಸಮಯ ಕೊಟ್ಟು ನಿಮ್ಮ ಕೆಲವು ವಿಚಾರಗಳನ್ನ ರವಿಯವರೊಟ್ಟಿಗಿನ ನಿಮ್ಮ ಜೀವನವನ್ನು ನಮ್ಮ ಜೊತೆ ಹಂಚ್ಕೊಟ್ಟಿದ್ದಕ್ಕೆ ತುಂಬ thanks. Thank you so much ಮಾ, thank you.
Thank you sir.
So ಸ್ನೇಹಿತರೆ, ಇದಾಗಿತ್ತು ನಮ್ಮ ಮಾಲತಿ ಮೇಡಮ್ ಅವರ ಜೀವನದ ಕತೆ, ರವಿ ಅವರ ಜೀವನದ ಕತೆ. ನಿಜವಾಗ್ಲೂ ಎಲ್ಲ ಒಂದು ಹೆಣ್ಮಕ್ಳಿಗೂ ಒಂದು ಸ್ಫೂರ್ತಿದಾಯಕವಾದ, ಎಂಥದ್ದೇ ಕಷ್ಟಗಳು ಬಂದ್ರೂ ಮೆಟ್ಟಿ ನಿಲ್ಲಬೇಕು ಅಂತ ಉದಾಹರಣೆಯಾಗಿದ್ದಾರೆ ಮಾಲತಿ ಮೇಡಮ್ ಅವರು. ಇಂಥ ಹೆಣ್ಮಕ್ಳು ನೂರಾರು ಜನ, ಸಾವಿರಾರು ಜನ ಇದ್ದಾರೆ. ಎಲ್ರಿಗೂ, ಅದರಲ್ಲೂ ಮಾಲತಿ ಮೇಡಮ್ ಅವ್ರಿಗೂ ನಮ್ಮ ನಮಸ್ಕಾರಗಳನ್ನ ತಿಳಿಸ್ತಾ ಸರಣಿನಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ನಂದಿನಿ ಮೇಡಮ್ ಅವ್ರಿಗೂ ಮತ್ತೊಮ್ಮೆ thanks ಹೇಳ್ತೀನಿ, ಯಾಕೆಂದರೆ ನಾನು ಆಗಲೇ ತಿಳಿಸ್ದೆ, ನಿಮ್ಮಿಂದನೇ ಈ ಸಂದರ್ಶನ ಆಗಿದ್ದು. Thank you ಮಾ, thank you so much. So ಸ್ನೇಹಿತರೆ, ಇದಾಗಿತ್ತು ಈ ಸರಣಿ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ಸಾಧಕರ ಕುಟುಂಬವನ್ನು ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಮತ್ತೆ ಮುಂದಿನ ಸರಣಿಯಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ, thank you.